ವಿಷ್ಠರಶ್ರವ ದೇಹದೊಳಗೆ ಪ್ರವಿಷ್ಟನಾಗಿ ನಿರಂತರದಿ ಬಹು ಚೇಷ್ಟೆಗಳ ಮಾಡುತ್ತಿರೆ ಕಂಡು ಸಜೀವನೆನುತಿಹರು. ಹೃಷ್ಟರಾಗುವರವನ ನೋಡಿ ಕನಿಷ್ಠರೆಲ್ಲರೂ ಸೇವೆ ಮಾಳ್ಪರು, ಬಿಟ್ಟ ಕ್ಷಣದಲ್ಲಿ ಕುಪಣವೆಂದರಿದದನುಪೇಕ್ಷಿಪರು.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 02. ವಿಷ್ಟರಶ್ರವ ದೇಹದೊಳಗೆ ಪ್ರವಿಷ್ಟನಾಗಿ ನಿರಂತರದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸರ್ವಚೇಷ್ಟಾ ಪ್ರವರ್ತಕನಾದ ಬಿಂಬ ಜೀವರಲ್ಲಿ ಸ್ಥೂಲ ದೇಹಗತನಾಗಿದ್ದು ದೇಹೇಂದ್ರಿಯಗಳ ದ್ವಾರ ಸಕಲ ವ್ಯಾಪಾರಗಳನ್ನು ಮಾಡಿ ಮಾಡಿಸುತ್ತಿರುವುದರಿಂದ ಅವನ ಜೀವನ ಕ್ರಿಯೆಗಳ ಅಭಿವ್ಯಕ್ತಿ ಅವನ ಸನ್ನಿಧಾನ ವಿಶೇಷವಿಲ್ಲದಿದ್ದರೆ ಆ ಸ್ಥೂಲ ಶರೀರವನ್ನು ಮೃತದೇಹ ಎಂದು ಕರೆಯುತ್ತಾರೆ ಅಂತ ತಿಳಿಸ್ತಾರೆ. ವ್ಯಾಪ್ತಶೀಲನಾದ ಕೀರ್ತಿವಂತನಾದ ಶ್ರೀ ಪರಮಾತ್ಮನಿಗೆ ವಿಷ್ಟರ ವಶ್ರವ ಅಂತ ಹೆಸರು. ದರ್ಭಿ ಮುಡಿಯ ಹಾಗೆ ಕಿವಿಗಳುಳ್ಳವನು ಅಂತ. ವಿಷ್ಟರಂ ವ್ಯಾಪನಶೀಲಂ ಶ್ರವಃ ಕೀರ್ತಿಯಸ್ಯ ಸ ವಿಷ್ಟರವಶ್ರವಃ ಎಂಬ ಪದ ಪರಿಷ್ಕಾರದಂತೆ ಸರ್ವತ್ರ ವ್ಯಾಪಿಸಿರುವ ಕೀರ್ತಿಯುಳ್ಳವನು ಅಂತ ಅರ್ಥ. ಅಂತಹ ಕೀರ್ತಿವಂತನಾದ ಶ್ರೀ ಪರಮಾತ್ಮನು ಜೀವರ ಸ್ಥೂಲ ದೇಹದಲ್ಲಿ ಪ್ರವೇಶಿಸಿ ಸ್ಥೂಲ ಶರೀರಾಂತರ್ಗತನಾಗಿ ದೇಹಗತ ಸಕಲೇಂದ್ರಿಯಗಳ ದ್ವಾರ ತತ್ವ ವ್ಯಾಪಾರಗಳನ್ನು ಬಿಂಬಕ್ರಿಯಾದ್ವಾರ ಮಾಡಿ ಮಾಡಿಸುತ್ತಿರುವನು. ಲಿಂಗ ನಿರುದ್ಧ ಶರೀರ ಸಹಿತನಾದ ಜೀವನು ತನ್ನ ಸ್ಥೂಲ ದೇಹದಲ್ಲಿ ಆಪಾದ ಮೌಳಿ ಪರ್ಯಂತ ದೇಹಗತ ಸಕಲೇಂದ್ರಿಯಗಳಲ್ಲಿ ಪ್ರಕಾಶತೋ ವ್ಯಾಪ್ತನಾಗಿದ್ದಾನೆ. ಬಿಂಬರೂಪಿಯಾದ ಶ್ರೀಹರಿಯೇ ಸಮಸ್ತ ಇಂದ್ರಿಯ ವ್ಯಾಪಾರಗಳನ್ನು ಬಿಂಬಕ್ರಿಯಾದ್ವಾರ ತಾನೇ ಮಾಡಿ ಇಂದ್ರಿಯಾಭಿಮಾನಿ ದೇವತೆಗಳ ದ್ವಾರ ಮಾಡಿಸುತ್ತಾ ಸ್ಥೂಲ ಶರೀರದಲ್ಲಿ ಪ್ರಕಾಶತೋ ವ್ಯಾಪ್ತನಾದ ಜೀವನ ದ್ವಾರ ಮಾಡಿ ಮಾಡಿಸುವನು. ಈ ಕಾರಣದಿಂದ ದೇಹಧಾರಿಯಾದ ಆ ಜೀವನು ಸಜೀವಿ ಎನಿಸುವನು. ಜೀವನ ಸ್ಥೂಲ ದೇಹದ ಚಲನವಲನಾದಿ ಕ್ರಿಯೆಗಳನ್ನು ನೋಡಿ ಜನರು ಇವನು ಜೀವಂತನಾಗಿದ್ದಾನೆಂದು ತಿಳಿದು ಸಂತೋಷ ಪಡುತ್ತಾರೆ. ಆ ಜೀವನಿಗೆ ಅವರರಾದ ಜನರು ನಾನಾ ಪ್ರಕಾರಗಳಲ್ಲಿ ಅವನ ಸೇವೆಯನ್ನು ಮಾಡ್ತಾರೆ. ದೇಹದಲ್ಲಿ ಪ್ರಾಣ ಸಂಚಾರಕ್ಕೆ ಶ್ರೀ ಪರಮಾತ್ಮನ ಬಿಂಬಕ್ರಿಯಾ ರೂಪವಾದ ವ್ಯಾಪಾರಾಭಿವ್ಯಕ್ತಿಯೇ ಮುಖ್ಯ ಕಾರಣ.
ಸರ್ವಚೇಷ್ಟಾ ಪ್ರವರ್ತಕನಾದ ಆ ಸರ್ವೇಶ್ವರನು ಜೀವ ಸಹಿತವಾಗಿ ಸ್ಥೂಲ ಶರೀರವನ್ನು ಬಿಟ್ಟು ತೊಲಗಿದ ಕ್ಷಣವೇ ದೇಹ ಪತನವಾಗಿ ಶವ ಎನಿಸುವುದು. ಅಂತಹ ಮೃತದೇಹವನ್ನು ಕಂಡು ಅದೇ ಬಂಧು ಬಾಂಧವರು, ಮಿತ್ರರು ಅದಕ್ಕೆ ಬೆಲೆ ಕೊಡದೆ ಉಪೇಕ್ಷಿಸಿ ಶವ ಸಂಸ್ಕಾರಕ್ಕೆ ಅಣಿಯಾಗ್ತಾರೆ. ದೇಹಗತ ಜೀವನ ವ್ಯಾಪಾರಕ್ಕೆ ಸರ್ವಚೇಷ್ಟಾ ಪ್ರವರ್ತಕನಾದ ಶ್ರೀ ಪರಮಾತ್ಮನೇ ಮುಖ್ಯ ಕಾರಣ ಎಂಬುದಾಗಿ ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣ ಅರ್ಪಣಮಸ್ತು.